ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಷಿತಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಷಿತಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಲಿಂಗಾಷ್ಟಕಮಿದಂ ಪುಣ್ಯಂ ಯಃ ಪಠೇತ್ ಶಿವಸನ್ನಿಧೌ ಶಿವಲೋಕಮವಾಪ್ನೋತಿ ಶಿವೇನ ಸಹ ಮೋದತೆ.
ಏನಣ್ಣ ಇದು? ದೇವಸ್ಥಾನಕ್ಕೆ ಯಾರ್ಯಾರೋ ಬರ್ತಾರೆ ಅಂತ ಹೇಳಿದ್ದೆ, ಇಲ್ಲಿ ನೋಡಿದ್ರೆ ಯಾರು ಕಾಣ್ತಾನೆ ಇಲ್ವಲ್ಲಣ್ಣ. ವಾರ್ಷಿಕ ಸಭೆ, ಮಹಾ ಮಂಗಳಾರತಿ ಕೂಡ ಇರುತ್ತೆ ಅಂತ ಹೇಳಿದ್ದೆ.
ಹೌದಮ್ಮ, ಇಂದು ವಾರ್ಷಿಕ ಸಭೆಯ ಅಂಗವಾಗಿ ಈ ದೇವಸ್ಥಾನದಲ್ಲಿ ಮಹಾಮಂಗಳಾರತಿ ಜರುಗುತ್ತದೆ. ಊರಿನ ಪ್ರಮುಖ ಗಣ್ಯರ ಸಮ್ಮುಖದಲ್ಲಿ ನಡೆಯುತ್ತದೆ. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಎಲ್ಲರೂ ಬರಬಹುದು. ನಾವೇ 5 ನಿಮಿಷ ಬೇಗ ಬಂದಿದ್ದೇವೆ ಅನಿಸುತ್ತದೆ. ಮಂಗಳಾರತಿ ಆದ ತಕ್ಷಣ ನೀನು ಕಾಲೇಜಿಗೆ ಹೋಗುವಂತೆ.
ಅಯ್ಯೋ, ಇಲ್ಲ ಅಣ್ಣ, ನನಗೆ ಲೇಟ್ ಆಗ್ತಾ ಇದೆ. ಇಲ್ಲಿ ಮಂಗಳಾರತಿ ಅಂತ ನಿಂತ್ರೆ ಅಲ್ಲಿ ಕಾಲೇಜ್ನಲ್ಲಿ ನನಗೆ ಮಂಗಳಾರತಿ ಮಾಡ್ತಾರೆ ಅಂತ.
ನಿನಗೆ ಮಂಗಳಾರತಿ ಮಾಡೋರು ಯಾರಮ್ಮ?
ಮತ್ತಿನ್ಯಾರಣ್ಣ, ಇದ್ದಾರಲ್ಲ ನಮ್ಮ ಕಾಲೇಜ್ ಅಧ್ಯಕ್ಷರು ಶಶಿಕಾಂತ್ ಪಾಟೀಲ್. ಅಲ್ಲಣ್ಣ, ಕಾಲೇಜಿಗೆ ಸ್ವಲ್ಪ ಲೇಟ್ ಆಗಿ ಹೋದ್ರೆ ಸಾಕು, ಅರ್ಧ ಸಂಬಳನೇ ಕಟ್ ಮಾಡ್ಬಿಡ್ತಾನಣ್ಣ. ಅಷ್ಟೇ ಆಗಿದ್ರೆ ಪರವಾಗಿರ್ಲಿಲ್ಲ, ಎಲ್ಲ ಸ್ಟೂಡೆಂಟ್ಸ್ ಎದುರಿಗೆ ಬಾಯಿಗೆ ಬಂದ ಹಾಗೆ ಬೈತಾರಣ್ಣ. ಅವನು ಕಾಲೇಜ್ನಲ್ಲಿ ಕೆಲಸ ಮಾಡೋ ಬದಲು ಎಲ್ಲಾದ್ರೂ ಹೋಗಿ ಕೂಲಿ ಕೆಲಸ ಮಾಡೋದೇ ಉತ್ತಮ ಅನ್ಸುತ್ತೆ. ಅಣ್ಣ, ಅವನು ಒಳ್ಳೆಯವನಲ್ಲ ಅಣ್ಣ.
ಗೊತ್ತು ತಂಗಿ, ಈಗ ಅವನಿಗೆ ಹಣದ ಮದವೇರಿದೆ. ಮೊದಲೆಲ್ಲ ಹೀಗಿರಲಿಲ್ಲ ಅವನು. ಅವನ ನನ್ನ ಪರಿಚಯ ಬಹಳ ಹಳೆಯದು. ಮೊದಲು ಬಹಳ ಸಾತ್ವಿಕ ವ್ಯಕ್ತಿಯಾಗಿದ್ದ. ಈಗ ಅವನು ಬದಲಾವಣೆ ಆಗಿದ್ದಾನೆ. ಇರಲಿ, ನೀನು ದುಡಿದು ತಂದರೆ ಮಾತ್ರ ನಾವು ಎಂದೇನಿಲ್ಲ. ಹೊಟ್ಟೆ ಬಟ್ಟೆಗೆ ನಮಗೆ ಆ ಭಗವಂತ ಯಾವುದೇ ಕೊರತೆ ಮಾಡಿಲ್ಲ. ನೀನು ಇಷ್ಟಪಟ್ಟೆ ಎಂಬ ಕಾರಣಕ್ಕೆ ನಿನಗೆ ನೌಕರಿಗೆ ಕಳಿಸುತ್ತಿದ್ದೇನೆ. ಒಂದು ವೇಳೆ ನಿನಗೆ ಕೆಲಸದಲ್ಲಿ ತೊಂದರೆ ಆದರೆ ರಾಜೀನಾಮೆ ಕೊಟ್ಟು ಮನೆಗೆ ಬಾ.
ಅದು ನನಗೂ ಗೊತ್ತಣ್ಣ. ನಾನು ಆಸೆ ಪಟ್ಟೆ ಅಂತ ನೀನು ನನ್ನ ಕೆಲಸಕ್ಕೆ ಕಳಿಸ್ತಾ ಇದೀಯ ಅಂತ. ನೀನು ಚಿಂತೆ ಮಾಡ್ಬೇಡ ಅಣ್ಣ. ನನ್ನ ಕೆಲಸನ ನಾನು ನಿಯತ್ತಾಗೆ ಮಾಡ್ತೀನಿ. ಆದ್ರೆ ನನ್ನ ತಂಟೆಗೆ ಬಂದ್ರೆ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ.
ಹಾಗಂತ ಏನು ಅನಾಹುತ ಮಾಡಬೇಡಮ್ಮ. ಅದು ಅಲ್ಲದೆ ಶಶಿಕಾಂತ್ ಪಾಟೀಲ ನನ್ನ ಸ್ನೇಹಗೋಸ್ಕರ ನಿನಗೆ ಫ್ರೀಯಾಗಿ ಕೆಲಸ ಕೊಟ್ಟಿದ್ದಾನೆ. ಹುಷಾರಾಗಿರು, ಕೆಲಸದಲ್ಲಿ ತೊಂದರೆಯಾದರೆ ರಾಜೀನಾಮೆ ಕೊಟ್ಟು ಮನೆಗೆ ಬಾ. ಕಳಂಕ ಮಾತ್ರ ತರಬೇಡ.
ಸರಿ ಅಣ್ಣ, ನೀನ್ ಹೇಳ್ದ ಹಾಗೆ ಆಗ್ಲಿ. ನೀನೇನು ಚಿಂತೆ ಮಾಡ್ಬೇಡ ಅಣ್ಣ. ನನಗೆ ಲೇಟ್ ಆಗ್ತಾ ಇದೆ, ನಾನಿನ್ ಬರ್ಲಾ?
ಸರಿ ಅಮ್ಮ, ಬಾಯ್.
ಬಾಯ್.
ಓಹೋ, ನೆನೆದವರಲ್ಲಿ ಮನದಲ್ಲಿ ಎಂಬಂತೆ ಶಶಿಕಾಂತ್ ಪಾಟೀಲ್ ಈ ಕಡೆನೇ ಬರ್ತಾ ಇದ್ದಾನಲ್ಲ.
ನಮಸ್ಕಾರ ರಾಮನಾಥ್ ಅವರಿಗೆ. ಇಂದು ಈ ಗುಡಿಯಲ್ಲಿ ನಡೀಬೇಕಾದ ಮಹಾನವಮಿ ಕಾರ್ಯಕ್ರಮಕ್ಕೆ ಇನ್ನು ಯಾರು ಬಂದಿರಲಿಲ್ಲ ಯಾಕೆ?
ನಮಸ್ಕಾರ ಪಾಟೀಲ್ ಅವರೇ, ಚೆನ್ನಾಗಿದ್ದೀನಿ. ಗುಣಶೇಖರ್ ಅವರು ಇನ್ನೂ ಸ್ವಲ್ಪ ಹೊತ್ತಿನಲ್ಲೇ ಬರಬಹುದು. ಅವರು ಬಂದ ತಕ್ಷಣ ಮುಂದಿನ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ. ಪ್ರತಿ ಬಾರಿಯೂ ಸಮಯಕ್ಕೆ ಸರಿಯಾಗಿ ಬರುವವರು ಹಿಂದೇಕೋ ಕೊಂಚ ತಡವಾಗಿದೆ.
ಅಂದರೆ ಅವರಿಗೋಸ್ಕರ ನಾವು ಎಷ್ಟೊಂದು ಸಮಯ ಕಾಯಬೇಕಿಲ್ಲಿ. ಆ ಗುಣಶೇಖರನಂತೆ ನಾನು ಕೂಡ ಈ ದೇವಸ್ಥಾನದ ಒಬ್ಬ ಟ್ರಸ್ಟಿ. ಹೀಗಿರುವಾಗ ನನಗೂ ಕೂಡ ಈ ಸಮಾಜದಲ್ಲಿ ಘನತೆ ಗೌರವ ಇದೆ. ಅಂದ ಮೇಲೆ ಈ ದೇವಸ್ಥಾನದಲ್ಲಿ ತಾರತಮ್ಯ ಯಾಕೆ?
ಯಾರೋ ಒಬ್ಬರಲ್ಲವರು ಧರ್ಮಾಧಿಕಾರಿಗಳು. ಗುಣಶೇಖರ್ ಅವರು ಬರುವವರೆಗೂ ನೀವು ಕಾಯಲೇಬೇಕು.
ಏನಂದ್ರೆ ದೇವಸ್ಥಾನದ ಟ್ರಸ್ಟಿ ಅದೇನು ಒಪ್ಪಿಕೊಳ್ಳೋಣ, ಅದೇನು ಅಂದ್ರಲ್ಲ ಧರ್ಮಾಧಿಕಾರಿ ಎಂದು. ಅವನ್ಯಾ ಸೀಮೆ ಧರ್ಮಾಧಿಕಾರಿ ರೀ?
ತಲೆ ಕೆಟ್ಟಿರುವುದು ನನಗಲ್ಲ, ನಿನಗೆ. ಗುಣಶೇಖರ್ ಬೇರೆ ಯಾರು ಅಲ್ಲ, ಆ ಮೂರು ತಲೆಮಾರಿನ ಕೆಳಗೆ ನಿಧನರಾದ ದಿವಂಗತ ಧರ್ಮಾಧಿಕಾರಿಗಳ ಮರಿಮೊಮ್ಮಗ. ಅದು ನಿನಗೂ ಚೆನ್ನಾಗಿ ಗೊತ್ತಿದೆ.
ಚೆನ್ನಾಗಿ ಗೊತ್ತಿರೋದಕ್ಕೆ ನಾನು ಹೇಳುತ್ತಿರುವೆನು. ದಿವಂಗತ ಧರ್ಮಾಧಿಕಾರಿ ಸತ್ತು 3 ತಲೆಮಾರುಗಳೇ ಉಳಿ ಹೋದವು. ಹೀಗಿರುವಾಗ ಆ ಗುಣಶೇಖರ್ ಹೇಗೆ ಧರ್ಮಾಧಿಕಾರಿ ಆಗ್ತಾರೋ ಮುಟ್ಟಾಳ?
ಬರೋದಕ್ಕೆ ತುಂಬಾ ತಡವಾಯಿತು. ಊರಿನ ಗೌರವಾನ್ವಿತ ಹಿರಿಯರೆಲ್ಲ ಸೇರಿದ್ದೀರಿ. ಮತ್ತೆ ತಡ, ಮಹಾಮಂಗಳಾರತಿ ಮಾಡೋಣ ಬನ್ನಿ.
ನಿಲ್ಲ ಪೂಜಾರಿ, ಮಹಾಮಂಗಳಾರತಿ ಆಗೋಕ್ಕಿಂತ ಮೊದಲು ಕೆಲವು ವಿಷಯಗಳು ಇತ್ಯರ್ಥವಾಗಬೇಕಾಗಿದೆ, ಕೆಲವು ಜವಾಬ್ದಾರಿಗಳು ಹಂಚಬೇಕಾಗಿದೆ.
ಯಾವ ವಿಷಯಗಳು, ಯಾವ ಜವಾಬ್ದಾರಿಗಳು?
ರಾಮನಾಥ್, ಇರಲಿ. ಯಾವ ಜವಾಬ್ದಾರಿ ಹಂಚಬೇಕಾಗಿದೆ, ಯಾವ ವಿಷಯದ ಬಗ್ಗೆ ಸವಿಸ್ತಾರವಾಗಿ ಚರ್ಚೆ ಮಾಡಬೇಕಾಗಿದೆ, ಆ ಚರ್ಚೆ ವಿಷಯ ಮೊದಲು ಹೇಳಿ, ಅದನ್ನೇ ಚರ್ಚಿಸೋಣ.
ನೋಡಿ ಗುಣಶೇಖರ್ ಅವರೇ, ಇಲ್ಲಿವರೆಗೆ ದೇವಸ್ಥಾನದ ಮೇಲೆ ಆಸ್ತಿ ಮೇಲೆ ನೀವೇ ಆಡಳಿತ ಮಾಡಿಕೊಂಡು ಬಂದಿದ್ದೀರಿ. ಇನ್ನು ಮುಂದೆ ಆ ಆಡಳಿತವನ್ನು ನಾನು ಮಾಡುತ್ತೇನೆ. ಅದಕ್ಕಾಗಿ ಎಲ್ಲ ಲೆಕ್ಕ ಪತ್ರಗಳು ಹಾಗೂ ಖಜಾನೆಯ ಚಾವಿ ನನಗೆ ಒಪ್ಪಿಸಬೇಕು.
ಅದು ಎಂದಿಗೂ ಸಾಧ್ಯವಿಲ್ಲ. ಬೀಗದ ಕೈಯನ್ನು ನಿನಗೆ ಕೊಡಲು ಇದು ನಿಮ್ಮಪ್ಪನ ಮನೆಯ ಆಸ್ತಿ ಅಲ್ಲ. 10 ಗ್ರಾಮಗಳ ದತ್ತಿ ದಾನ ನೀಡಿದ ಆದಾಯ ಇದು. ಅಂದ ಮೇಲೆ 10 ಗ್ರಾಮಗಳ ಹಳ್ಳಿಯ ಜನರು ಸೇರಿ ಒಕ್ಕೂಟ ಮಾಡಿ ಕಟ್ಟಿದ ಸಂಸ್ಥಾನವಿದು. ಈ ಸಂಸ್ಥಾನದ ಎಲ್ಲಾ ಜವಾಬ್ದಾರಿಗಳನ್ನು ತಲೆ ತಲಾಂತರಗಳಿಂದ ಈ ಗುಣಶೇಖರ್ ಅವರ ಮನೆತನಕ್ಕೆ ಒಪ್ಪಿಸಲಾಗಿದೆ. ಇದನ್ನು ತಪ್ಪಿಸುವ ಅಧಿಕಾರ ಯಾರಿಗೂ ಇಲ್ಲ.
ಏ ರಮಣ್! ಮಧ್ಯದಲ್ಲಿ ತಲೆ ಹಾಕಿ ನನ್ನ ತಲೆ ಕೆಡಿಸಬೇಡ. ಸುಮ್ಮನೆ ಬಾಯಿ ಮುಚ್ಕೊಳ್ಬಿದ್ದು.
ಪಾಟೀಲ್, ರಾಮನಾಥ್ ಅವ್ರು ಏನು ಕೇಳ್ತಾ ಇದ್ದಾರೆ? ಧರ್ಮ ಚಾಕರಿಯನ್ನು ಕೇಳ್ತಾ ಇದ್ದಾರೆ. ಮಾಡಲಿ ಬಿಡಿ. ನಾವು ಇಷ್ಟು ದಿನ ಹೇಗೆ ಮಾಡಿದ್ರು ಅವರು ಮಾಡಲಿ, ತಪ್ಪೇನಿದೆ? ದೇವರು ನಮ್ಮೊಬ್ಬರಿಗೆ ಸೀಮಿತ ಅಲ್ಲ, ದೇವರು ಎಲ್ಲರಿಗೆ ಬೇಕು. ಮಾಡಲಿ.
ಎಂದಿಗೂ ಸಾಧ್ಯವಿಲ್ಲ ಗುಣಶೇಖರ್ ಅವರೇ. ಈತನಿಗೆ ಅಧಿಕಾರ ಕೊಡೋದು, ಕಾಗೆ ಕೈಗೆ ಕಚೇರಿ ಕೊಡೋದು ಎರಡು ಒಂದೇ.
ಏ ರಾಮ, ನನಗೆ ಕಾಗೆಯನ್ನು ಕರೆಯುವ ಮಗನೇ.
ಶಶಿಕಾಂತ್ ಪಾಟೀಲ್, ಬಾಯಿ ಹೇಗಿದೆ ನಿನಗೆ? ವಯಸ್ಸಿನಲ್ಲಿ ನಿನಗಿಂತ ಅವರು ಹಿರಿಯರು. ಹಿರಿಯರಿಗೆ ಗೌರವವನ್ನು ಕೊಡುವುದನ್ನು ಮೊದಲು ಕಲಿ.
ನೋಡಿ ಗುಣಶೇಖರ್, ಯಾರಿಗೆ ಎಂತ ಗೌರವ ಕೊಡಬೇಕು ನನಗೆ ಚೆನ್ನಾಗಿ ಗೊತ್ತು. ನಾನು ಕೂಡ ಒಂದು ಸಂಸ್ಥೆಯ ಚೇರ್ಮನ್. ಹೀಗಿರುವಾಗ ಇಂಥವರನ್ನು ದಿನಾಲು ಸಾವಿರಾರು ಜನ ನೋಡುತ್ತೇನೆ. ಇಂಥವನಿಗೆ ಎಂತ ಗೌರವ ರೀ?
ಸಾಕು ನಿಲ್ಲ ಸೋತಿನ ಮಾತನ್ನು. ಯಾರಿಗೆ ಬೇಕೋ ನಿನ್ನ ಗೌರವ? ಗುಣಶೇಖರ್ ಅವರೇ, ನಮ್ಮ ದೇವಸ್ಥಾನಕ್ಕೆ ಕೆಟ್ಟ ಹೆಸರು ಬರುವುದಕ್ಕಿಂತ ಮೊದಲು ಇವನನ್ನು ಆಡಳಿತ ಮಂಡಳಿಯಿಂದ ತೆಗೆದುಹಾಕಿ. ಏನಂತೀರಪ್ಪ, ಇದಕ್ಕೆಲ್ಲ ಒಪ್ಪಿಗೆ ಇದೆಯಲ್ಲ?
ನೋಡಿ ಗುಣಶೇಖರ್ ಅವರೇ, ನನ್ನನ್ನು ಈ ಕಮಿಟಿನ ತೆಗೆದು ಹಾಕಿದೆ ಆದರೆ ಮುಂದೆ ನಡೆಯೋದೇ ಬೇರೆ. ಊರಿಗೂರೇ ಉತ್ತಿ ಉರಿಯುತ್ತಾರೆ. ಹುಷಾರ್.
ಏ, ಮುಚ್ಚು ಬಾಯಿನ, ಇಳಿಸು ಕೈ ಕೆಳಗೆ. ಏನು ಊರಿಗೆ ಊರೇ ಹೊತ್ತು ಉರಿಯುತ್ತದೆ. ಮುಟ್ಟಾಳ, ನನ್ನ ಒಂದು ಧ್ವನಿ ಸಾಕು ನಿನ್ನ ಹುಟ್ಟಡಗಿಸಲು. ಈ ಜನ ಸುಮ್ಮನೆ ನಿಂತಿಲ್ಲ. ನಾನು ಒಂದು ಮಾತು ಹೇಳಿದರೆ ಸಾಕು, ಇದೇ ಮಣ್ಣಲ್ಲಿ ನಿನ್ನ ಹೂತು ಹಾಕಿಬಿಡ್ತಾರೆ. ಬಂದ ದಾರಿಗೆ ಸುಂಕ ಬಿಲ್ಲವನ್ನು ಹೊರಟು ಹೋಗು. ಹೋಗಿ ನಿನ್ನ ಜೀವವನ್ನು ಉಳಿಸಿಕೋ.
ನೋಡು ಗುಣಶೇಖರ್, ಗುಂಪಿನಲ್ಲಿ ಗೋವಿಂದ ಅಂತ ನೀನು ಊದಿಕೊಂಡೆ ಮಗನೇ ಇವತ್ತು. ಮುಂದೆ ಇಂದಿನಿಂದ ನನ್ನ ನಿನ್ನ ಮಧ್ಯೆ ಪ್ರಾರಂಭವಾಯಿತು ದ್ವೇಷದ ಜ್ವಾಲೆ. ಬರ್ತೇನೆ.
ಸಾಹೇಬ್ರೆ, ಹುಷಾರ್ ನೋಡ್ರಿ, ನಮ್ ಸಾಹೇಬ್ರು ಬಾಳ ಹಲ್ಕಟ್ಟಿದಾರ.
ರಾಮ, ನೀವು ಅವತರ ಪಟ್ಟರೆ ಹೇಗೆ? ಅವನೊಬ್ಬ ಮುಟ್ಟಾಳ, ಅವನಿಗೆ ಬುದ್ಧಿ ಇಲ್ಲ ಅಂದಮೇಲೆ ನಮಗೆ ಇಲ್ಲಿವೆ? ಅವನ ಕರ್ಮ, ಅವನ ಧರ್ಮ, ಅವನು ಸುತ್ತ. ಕೊಲ್ಲುವನು ಅವನಾದರೆ ಕಾಪಾಡುವನು ಒಳಗಡೆ ದೇವರಿದ್ದಾನೆ. ಯಾಕೆ ಚಿಂತೆ ಮಾಡ್ತಾ ಇದ್ದೇನೆ? ಹೋಗಲಿ ಬಿಡಿ. ಪೂಜಾರಿಗಳೇ, ಮಹಾಮಂಗಳಾರತಿಯನ್ನ ಶುರು ಮಾಡಿ.
ದೇವಮುನಿ ಪ್ರವರಾರ್ಚಿತಲಿಂಗಂ ಭಾವೈರ್ಭಕ್ತಿಭಿರೇವ ಚ ಲಿಂಗಂ. ದೇವಮುನಿ ಪ್ರವರಾರ್ಚಿತಲಿಂಗಂ ಭಾವೈರ್ಭಕ್ತಿಭಿರೇವ ಚ ಲಿಂಗಂ ದಿನಕರಕೋಟಿ ಪ್ರಭಾಕರಲಿಂಗಂ ತತ್ರ ನಮಾಮಿ ಸದಾ ಶಿವಲಿಂಗಂ. ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಷಿತಶೋಭಿತಲಿಂಗಂ ಜನ್ಮಜ ದುಃಖವಿನಾಶಕಲಿಂಗಂ ತತ್ರ ನಮಾಮಿ ಸದಾ ಶಿವಲಿಂಗಂ. ಲಿಂಗಾಷ್ಟಕಮಿದಂ ಪುಣ್ಯಂ ಯಃ ಪಠೇತ್ ಶಿವಸನ್ನಿಧೌ ಶಿವಲೋಕಮವಾಪ್ನೋತಿ ಶಿವೇನ ಸಹ ಮೋದತೆ.